ದುಡಿಮೆ ಪ್ರತಿ ವ್ಯಕ್ತಿಯ ಹೊತ್ತಿನ ತುತ್ತಿನ ಅವಶ್ಯಕತೆ. ಕೆಲವೊಮ್ಮೆ ಬದುಕಿನ ಬುತ್ತಿಯನ್ನು ಹೊತ್ತು ದುಡಿಮೆಯ ಮೂಲ ಹುಡುಕುತ್ತಾ ಹಳ್ಳಿಯನ್ನು ಬಿಟ್ಟು ಪಟ್ಟಣದ ಕಡೆ ಮುಖ ಮಾಡಿದ ಅನೇಕ ಉದಾಹರಣೆಗಳುಂಟು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕರ್ನಾಟಕ ರಾಜ್ಯದಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಲಾಗಿದೆ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಹಾಗೂ ನೆಲಮಂಗಲ ತಾಲೂಕುಗಳಲ್ಲಿ ಬಹಳ ಯಶಸ್ವಿಯಾಗಿ ಅನುಷ್ಠಾನ ಮಾಡಲಾಗಿದ್ದು, ರೈತರ ಬದುಕಲ್ಲಿ, ಕಾರ್ಮಿಕರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ.
ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಸುಮಾರು 14 ವರ್ಷಗಳಿಂದ ಪ್ರಾರಂಭ ಆಗಿ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಾಗ್ತಾ ಇದೆ. ಸುಮಾರು 1,14,000 ಕುಟುಂಬಗಳಿಗೆ ನಾವು ಉದ್ಯೋಗ ಚೀಟಿಯನ್ನು ನೀಡಿ ಗ್ರಾಮೀಣ ಪ್ರದೇಶದ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಕೆಲಸವನ್ನು ಭಾಳ ಸಮರ್ಪಕವಾಗಿ ಮಾಡ್ತಾ ಇದ್ದೀವಿ. ಗರಿಷ್ಠ 50% ಮಹಿಳೆಯರು ಕೂಡ ಉದ್ಯೋಗ ಚೀಟಿಯನ್ನು ತೆಗೆದುಕೊಂಡು ಈ ಒಂದು ಯೋಜನೆ ಅನುಷ್ಠಾನದಲ್ಲಿ ಪಾಲ್ಗೊಂಡಿದ್ದಾರೆ.
ಕೆಲಸ ಮಾಡೋಕ್ಕೆ ದೂರ ಹೋಗ್ತಾಯಿದ್ರಿ. ಈ ಚೀಟಿ ಕಟ್ಟ ಮ್ಯಾಗೆ ಇಲ್ಲೇ ಕೆಲಸ ಮಾಡ್ತಾಯಿದ್ದೀರಿ.
ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕುಟುಂಬದವರು ಕೂಡ ಇದರಲ್ಲಿ ಉದ್ಯೋಗವನ್ನು ಪಡ್ಕೊಂಡಿದ್ದಾರೆ, ಕೂಲಿಯನ್ನು ತೆಗೆದುಕೊಂಡಿದ್ದಾರೆ. ಇದ್ರ ಜೊತೆಗೆ ಪ್ರತಿಯೊಬ್ಬ ರೈತರು ಕೂಡ ಒಂದಲ್ಲ ಒಂದು ಸೌಲಭ್ಯವನ್ನು ಅಥವಾ ಕೆಲವರು 2-3 ಸೌಲಭ್ಯಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಉದಾಹರಣೆಗಾಗಿ ಒಬ್ಬ ರೈತರು ಕೃಷಿ ಹೊಂಡ ತೆಗೆದುಕೊಂಡಿದ್ದರೆ ಅದೇ ರೈತ ಕುರಿ ಮತ್ತು ಮೇಕೆ ಶೆಡ್ಡನ್ನು ಕೂಡ ಮಾಡಿಕೊಂಡಿದ್ದಾರೆ.
ಈ ನರೇಗಾ ಯೋಜನೆ ಅಡಿಯಲ್ಲಿ ಎಲ್ಲ ಕಾಮಗಾರಿಗಳನ್ನು ಅಭಿವೃದ್ಧಿಪಡಿಸಲು ನಮಗೊಂದು ಸರ್ಕಾರ ಸವಲತ್ತು ಕೊಟ್ಟಿದೆ.
ಹೊಸಕೋಟೆ ತಾಲೂಕಿನಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ನಂದಗುಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿಂಡಿಗನಾಳ ಗ್ರಾಮದ ಸರ್ಕಾರಿ ಶಾಲೆಯ ಸುಸಜ್ಜಿತವಾದ ಕಾಂಪೌಂಡ್ ಅಭಿವೃದ್ಧಿ ಮಾಡಲಾಗಿದೆ. ನರೇಗಾ ಯೋಜನೆಯ ಮೂಲಕ ಮುತ್ಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೋಧನ ಹೊಸಹಳ್ಳಿ ಗ್ರಾಮದಲ್ಲಿ ಶಿಥಿಲಾವಸ್ಥೆಯಲ್ಲಿದ್ದ ಸ್ಮಶಾನದಲ್ಲಿನ ಪುರಾತನ ಕಲ್ಯಾಣಿಯ ಜೀರ್ಣೋದ್ಧಾರ ಮಾಡಿ ನೀರನ್ನು ಸಂರಕ್ಷಣೆ ಮಾಡುವುದೇ ಅಲ್ಲದೆ ಪ್ರಾಣಿ ಪಕ್ಷಿಗಳ ದಾಹ ನೀಗಿಸಲು ನೆರವಾಗುತ್ತಿದೆ. ಅಲ್ಲದೆ ಅಂತ್ಯಕ್ರಿಯೆ ಮಾಡಲು ಬಂದ ಜನರಿಗೆ ಕಲ್ಯಾಣಿಯ ನೀರು ಬಹಳ ಉಪಯೋಗಕಾರಿಯಾಗಿದೆ. ನರೇಗಾ ಯೋಜನೆಯಡಿ ನಿರ್ಮಾಣಗೊಂಡ ಭವ್ಯವಾದ ಮುತ್ಸಂದ್ರ ಗ್ರಾಮ ಪಂಚಾಯಿತಿ ಕಟ್ಟಡ ಊರಿನ ಪ್ರಮುಖ ಆಕರ್ಷಣೆಯಾಗಿದೆ.
ಮುತ್ಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆಯಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಸುಂದರವಾದ ಉದ್ಯಾನವನ ನಿರ್ಮಾಣ ಮಾಡಿದ್ದು, ಇಲ್ಲಿ ಬರುವ ರೋಗಿಗಳು, ಸಾರ್ವಜನಿಕರು ಉದ್ಯಾನವನದಲ್ಲಿ ತಿರುಗಾಡಿದರೆ ಮನಸ್ಸಿಗೆ ಮುದ ನೀಡುತ್ತದೆ ಹಾಗೂ ಆರೋಗ್ಯ ವೃದ್ಧಿಸುತ್ತದೆ.
ಗ್ರಾಮೀಣ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳು, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಮತ್ತು ಮಳೆ ನೀರಿನ ಕೊಯ್ಲಿನ ಕಾಮಗಾರಿಗಳಿರ್ಬೋದು, ಮತ್ತು ಬೂದು ನಿರ್ವಹಣಾ ಕಾಮಗಾರಿಗಳು, ಆಮೇಲೆ ಶೌಚಾಲಯ ಕಟ್ತಕ್ಕಂಥದ್ದು, ಘಟಕಗಳನ್ನು ನಮ್ಮ ಘನತ್ಯಾಜ್ಯ ಮತ್ತು ದ್ರವತ್ಯಾಜ್ಯದ ಘಟಕಗಳ ನಿರ್ಮಾಣ ಮಾಡ್ತಕ್ಕಂಥದ್ದು.
ನರೇಗಾ ಯೋಜನೆಯಡಿ ಹಳ್ಳಿಗಳಲ್ಲಿ ಘನತ್ಯಾಜ್ಯ ವಿಲೇವಾರಿಯ ಅನುಷ್ಠಾನ ಬಹಳ ಸಮರ್ಪಕವಾಗಿ ನಡೆಯುತ್ತಿದೆ.
ನಮ್ಮ ಹೊಸಕೋಟೆ ತಾಲೂಕಲ್ಲಿ 28 ಪಂಚಾಯಿತಿ ಐತೆ. 28 ಪಂಚಾಯಿತಿಯಲ್ಲಿ ಮಹಿಳೆಯರನ್ನೇ ವಾಹನ ಚಾಲಕರಾಗಿ ಮಾಡಿದ್ದಾರೆ. ಚುನಾಪುರ ಪಂಚಾಯತಿಗೆ 14 ಹಳ್ಳಿಗೆ ಒಂದು ವಾರದಲ್ಲಿ 6 ದಿನ ಕೆಲಸ ಮಾಡ್ತೀವಿ. 6 ದಿನದಲ್ಲಿ ಸಣ್ಣ ಸಣ್ಣ ಊರು 3 2 ದಿನ ಮಾಡ್ಕೊತೀವಿ, ಎರಡೆರಡು ಊರು 4 ದಿನ ಮಾಡ್ಕೊತೀವಿ. ಅದರಲ್ಲಿ ಪ್ಲಾಸ್ಟಿಕ್ಕು, ಗಾಜಿನ ಚೂರು, ತೆಂಗಿನ ಚಿಪ್ಪು, ಹಳೆ ಚಪ್ಪಲಿ, ಹಳೆ ಬಟ್ಟೆ, ಇವೆಲ್ಲ ಹಳೆ ಪ್ಲಾಸ್ಟಿಕ್ ಕೊಳೆಯದೇ ಇರುವ ವಸ್ತುಗಳಲ್ಲೆಲ್ಲ ಊರೂರು ನಾವು ಹೋಗಿ ಎಲ್ಲ ಸಂಗ್ರಹಣೆ ಮಾಡ್ಕೊಂಬಂದು ಎಲ್ಲ ಶೇಖರಣೆ ಮಾಡಿ ಇಲ್ಲಿ ಇಡ್ತೀವಿ. ಈಗ ನಮ್ಮೂರಲ್ಲೂ ಎಲ್ಲೂ ಕಸ ಕಡ್ಡಿ ಕಾಣಿಸ್ದೆ, ಪ್ಲಾಸ್ಟಿಕ್ ಎಲ್ಲೂ ಬಿಸಾಡದೆ, ಗಾಡಿ ಬರುತ್ತೆ ಅಂತ ಇಟ್ಕೊಂಡಿದ್ದು ನಮ್ಮ ಗಾಡಿಗೆ ಶೇಖರಣೆ ಮಾಡೋದ್ರಿಂದ ಊರು ತುಂಬ ಸ್ವಚ್ಛವಾಗಿದೆ.
ಸ್ಮಶಾನ ಅಂದ ಕೂಡಲೇ ಅದೇನೋ ಭಯ, ಆತಂಕ. ಆದರೆ ಮುತ್ಸಂದ್ರ ಗ್ರಾಮ ಪಂಚಾಯಿತಿಯ ಬೆಳ್ಳಿಕೆರೆ ಗ್ರಾಮದ ಸ್ಮಶಾನ ಒಂದು ಮಾದರಿ ಎಂದೇ ಹೇಳಬಹುದು. ಇಲ್ಲಿ ಸುಂದರ ಉದ್ಯಾನವನ ನಿರ್ಮಾಣ ಮಾಡಿರುವುದೂ ಅಲ್ಲದೆ ಅಂತ್ಯಕ್ರಿಯೆಗೆ ಬರುವ ಜನರಿಗೆ ಕುಳಿತುಕೊಳ್ಳಲು ಮಂಟಪ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಲಾಗಿದೆ. ಇದು ಕಾಂಪೌಂಡ್ ವಾಲ್ ಆಗಿರ್ಬೋದು. ಅಂತ್ಯ ಸಂಸ್ಕಾರದ ಬಳಿಕ ಇಲ್ಲಿ ಜನ, ಅಂತ್ಯ ಸಂಸ್ಕಾರಕ್ಕೆ ಸೇರಿದ ಜನ ಕುಳಿತು ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲು ಒಂದು ಮಂಟಪವನ್ನು ಕಟ್ಟಿಸ್ಕೊಡಲಾಗಿದೆ. ಇದಕ್ಕೆ ಇಲ್ಲಿ ನೀರು ವ್ಯವಸ್ಥೆ ಮಾಡಿಕೊಡಲಾಗಿದೆ. ಹಾಗೆ ಎಲ್ಲ ಇವು ಪಾರ್ಕ್ ಉದ್ಯಾನ ವ್ಯವಸ್ಥೆಯನ್ನು ಕೂಡ ಅದೇ ಯೋಜನೆಯಡಿ ಮಾಡಿಕೊಡಲಾಗಿದೆ.
ಜೊತೆಗೆ ಹೊಲಗಳಿಗೆ ಹೋಗುವ ದನಕರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಸಹ ಮಾಡಲಾಗಿದೆ.
ಅಮೃತ ಸರೋವರ ಸ್ಕೀಮ್ಸನ್ನು ಸಹ 19 ಗ್ರಾಮ ಪಂಚಾಯಿತಿಯ ಕೆರೆಗಳನ್ನು ಆಯ್ದ 19 ಗ್ರಾಮ ಪಂಚಾಯಿತಿ ಕೆರೆಗಳನ್ನು ಆಯ್ಕೆ ಮಾಡಿಕೊಂಡು ಅನುಷ್ಠಾನ ಮಾಡ್ತೀವಿ. ಈ ಮೂಲ ಉದ್ದೇಶ ಈಗೇನು ಕೆರೆಯ ಸ್ವರೂಪ ಏನಿದೆ ಅದನ್ನು ಸರಿಪಡಿಸ್ತಕ್ಕಂಥದ್ದು, ಜೊತೆಗೆ ಈಗ ನೀರಿನ ಮೂಲಗಳು ಏನು ಬರ್ತಿದ್ದು ಮಾರ್ಗಗಳು, ಕಾಲುವೆ, ರಾಜ ಕಾಲುವೆ ಆಗ್ಬೋದು, ಅವುಗಳೆಲ್ಲ ಮುಚ್ಚೋಗಿರ್ತಕ್ಕಂಥ ಕಾಲುವೆಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥ, ಇದರಿಂದ ಅಲ್ಲಿರ್ತಕ್ಕಂಥ ರೈತರಿಗೆ ನೀರಿನ ಮಟ್ಟ ಹೆಚ್ಚಾದರೆ ಆಟೋಮೆಟಿಕಲಿ ನೀರಿನ ಪ್ರಮಾಣ ಅಂತಕ್ಕಂಥದ್ದು ಆ ಭಾಗದಲ್ಲಿ ಹೆಚ್ಚಾಗ್ತಕ್ಕಂಥದ್ದು. ಅದರಲ್ಲಿ ನಂದಗುಡಿನಲ್ಲಿ ಭಾಳ ಮುಖ್ಯ ಮುಖ್ಯ ರಸ್ತೆನಲ್ಲೇ ಇದೆ. ಅಲ್ಲಿ ನೋಡಿದ್ರೆ ಕಸದ ರಾಶಿಗಳೇ ಬಿದ್ದು ರಸ್ತೆ ಬದಿಲಿದ್ದರಿಂದ ಅದು ಸಂಪೂರ್ಣವಾದ ಸ್ವರೂಪ ಅಂತಕ್ಕಂಥದ್ದು ಕಳ್ಕೊಂಡಿತ್ತು. ಸಂಪೂರ್ಣವಾಗಿ ಅಲ್ಲಿ ಕೆರೆ ಇದೆಯೋ ಇಲ್ಲವೋ ಅಂತಕ್ಕಂಥ ಸ್ವರೂಪದಲ್ಲಿದ್ದಂಥ ಜಾಗವನ್ನು ಇವತ್ತು ಉತ್ತಮವಾದ ರೀತಿಯಲ್ಲಿ ರಸ್ತೆ ಬದಿನಲ್ಲಿ ಎಲ್ಲರೂ ನೋಡಿದ್ರು ಸಹ ಒಂದು ಆಶ್ಚರ್ಯ ಪಡ್ತಕ್ಕಂಥದ್ದು, ಜೊತೆಗೆ ನೀರಿನ ಸಂಗ್ರಹಣೆ ಅಂತಕ್ಕಂಥದ್ದು ಹೆಚ್ಚಾಗಿ ನೋಡ್ಲಿಕ್ಕೂ ಚೆನ್ನಾಗಿದೆ, ಜೊತೆಗೆ ನೀರಿನ ಪ್ರಮಾಣ ಅಂತ.